ಕೆಂಪುಕೋಟೆಯಲ್ಲಿ ನಿಂತು ಮೋದಿಯವರು ಆರ್ ಎಸ್ ಎಸ್ ಅನ್ನ ಹೊಗಳೋ ದರ್ದು ಏನಿತ್ತು? ಪ್ರಧಾನಿ ಮೋದಿಯವರು ತಮ್ಮ ವೈಯಕ್ತಿಕ ಮತ್ತು ಸಾಂಸ್ಥಿಕ ಲಾಭಕ್ಕಾಗಿ ಸ್ವಾತಂತ್ರ್ಯ ದಿನಾಚರಣೆಯ ಭಾಷಣವನ್ನ ರಾಜಕೀಕರಣಗೊಳಿಸಿದ್ದಾರೆ. ಸ್ವಾತಂತ್ರ್ಯ ಚಳವಳಿಗೆ ಕಿಂಚಿತ್ತೂ ಕೊಡುಗೆಯನ್ನ ನೀಡದೇ ಇರೋ ಆರ್ ಎಸ್ ಎಸ್ ಅನ್ನ ಮೋದಿಯವರು ಹಾಡಿ ಹೊಗಳಿದ್ದಾರೆ. ಮೋದಿಯವರು ಮಾಡಿದ ಈ ಕೆಲಸ ಪ್ರಜಾಪ್ರಭುತ್ವಕ್ಕೆ ಮತ್ತು ಸ್ವಾತಂತ್ರ್ಯ ಹೋರಾಟಗಾರರಿಗೆ ಮಾಡಿದ ಅಪಮಾನ. ನಮಸ್ಕಾರ. ಭಾರತ ಆಗಸ್ಟ್ ಹದಿನೈದರಂದು ತನ್ನ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನವನ್ನ ಆಚರಣೆ ಮಾಡಿಕೊಂಡಿದೆ. ದೆಹಲಿಯ ಕೆಂಪುಕೋಟೆಯಲ್ಲಿ ಧ್ವಜಾರೋಹಣವನ್ನು ನಡೆಸಿದ ಪ್ರಧಾನಿ Narendra Modi ಭಾರತದ ಸ್ವಾತಂತ್ರ್ಯಕ್ಕಾಗಿ ತ್ಯಾಗ ಬಲಿದಾನ ಮಾಡಿದವರನ್ನ ಸ್ಮರಿಸೋದಕ್ಕಿಂತ ಮಿಗಿಲಾಗಿ ತಮ್ಮ ಮಾತೃ ಸಂಘಟನೆ ಆರ್ ಎಸ್ ಎಸ್ ಅನ್ನ ಹಾಡಿ ಹೊಗಳಿದ್ದಾರೆ, ಕೃತಜ್ಞತೆ ಸಲ್ಲಿಸಿದ್ದಾರೆ. ತಮ್ಮ ಭಾಷಣದಲ್ಲಿ ಆರ್ ಎಸ್ ಎಸ್ ಅನ್ನ ಕೊಂಡಾಡಿದ ಮೋದಿಯವರು, ನೂರು ವರ್ಷಗಳ ಹಿಂದೆ ಒಂದು ಸಂಘಟನೆ ಹುಟ್ಟಿತು, ಅದುವೇ ಆರ್ ಎಸ್ ಎಸ್. ಸಂಘದ ನೂರು ವರ್ಷಗಳ ಸೇವೆ ಅದ್ಭುತವಾಗಿದೆ. ಸಂಘದ ಸ್ವಯಂ ಸೇವಕರು ಮಾತೃಭೂಮಿಯ ಕಲ್ಯಾಣಕ್ಕಾಗಿ ವ್ಯಕ್ತಿ ನಿರ್ಮಾಣ ಮತ್ತು ರಾಷ್ಟ್ರ ನಿರ್ಮಾಣದ ಸಂಕಲ್ಪವನ್ನ ಪೂರೈಸೋದಕ್ಕೆ ತಮ್ಮ ಜೀವನವನ್ನ ಮುಡಿಪಾಗಿಟ್ಟಿದ್ದಾರೆ. ಸೇವೆ, ಸಮರ್ಪಣೆ, ಸಂಘಟನೆ ಮತ್ತು ಅಪ್ರತಿಮ ಶಿಸ್ತು ಆರ್ ಎಸ್ ಎಸ್ನ ಗುರುತು. ಒಂದು ರೀತಿಯಲ್ಲಿ ಆರ್ ಎಸ್ ಎಸ್ ವಿಶ್ವದ ಅತಿ ದೊಡ್ಡ ಸರ್ಕಾರೇತರ ಸಂಸ್ಥೆ ಅಂತ ಹೇಳಿದ್ದಾರೆ. ಸ್ವಾತಂತ್ರ್ಯ ದಿನದಂದು ಮೋದಿಯವರು ಸರ್ಕಾರಿ ಕಾರ್ಯಕ್ರಮದಲ್ಲಿ ಆರ್ ಎಸ್ ಎಸ್ ಅನ್ನ ಹಾಡಿ ಹೊಗಳಿರೋದು ಇದೀಗ ತೀವ್ರ ವಿರೋಧಕ್ಕೆ ಗುರಿಯಾಗಿದೆ. ಮೋದಿಯವರು ಸ್ವಾತಂತ್ರ್ಯ ದಿನವನ್ನ ಆರ್ ಎಸ್ ಎಸ್ ಸಂಸ್ಥಾಪನಾ ದಿನ ಅಂತ ಗೊಂದಲವನ್ನ ಮಾಡ್ಕೊಂಡಿದ್ದಾರೆ ಅಂತ ವ್ಯಂಗ್ಯಗಳು ಕೂಡ ಕೇಳಿ ಬರ್ತಾ ಇದೆ. ವಿಪಕ್ಷಗಳು ಮೋದಿಯವರನ್ನ ತೀವ್ರವಾಗಿ ಟೀಕೆ ಮಾಡಿದೆ. ತಮ್ಮ ಭಾಷಣದಲ್ಲಿ ಆರ್ ಎಸ್ ಎಸ್ ಅನ್ನ ಉಲ್ಲೇಖ ಮಾಡಿರೋದು ಸಾಂವಿಧಾನಿಕ ಜಾತ್ಯತೀತ ಗಣರಾಜ್ಯದ ಮನೋಭಾವದ ಸ್ಪಷ್ಟ ಉಲ್ಲಂಘನೆ. ಮುಂದಿನ ತಿಂಗಳವರು ಎಪ್ಪತ್ತೈದನೇ ಹುಟ್ಟುಹಬ್ಬವನ್ನ ಆಚರಿಸ್ಕೋತಾರೆ. ಅಧಿಕಾರವನ್ನ ಉಳಿಸ್ಕೊಳ್ಳೋದಕ್ಕೆ ಸಂಘಟನೆಯನ್ನ ಸಮಾಧಾನಪಡಿಸೋ ಹತಾಶ ಪ್ರಯತ್ನವನ್ನ ಮೋದಿಯವರು ಮಾಡಿದ್ದಾರೆ ಅಂತ ಟೀಕೆ ಮಾಡಿದಾವೆ. ಮೋದಿಯವರ ರಾಜಕೀಯ ಲಾಲಸೆ ಏನೇ ಇರಲಿ, ಸ್ವಾತಂತ್ರ್ಯ ಹೋರಾಟದಲ್ಲಿ ಕಿಂಚಿತ್ತೂ ಭಾಗಿಯಾಗದ, ಚಳುವಳಿಗೆ ಕೊಡುಗೆಯನ್ನು ನೀಡದ ಆರ್ ಎಸ್ ಎಸ್ ಅನ್ನ ಸ್ವಾತಂತ್ರ್ಯ ದಿನಾಚರಣೆಯ ಭಾಷಣದಲ್ಲಿ ವೈಭವೀಕರಿಸೋದು ಸ್ವಾತಂತ್ರ್ಯ ಹೋರಾಟಕ್ಕೆ, ಸ್ವಾತಂತ್ರ್ಯ ಹೋರಾಟಗಾರರಿಗೆ ಮಾಡಿದ ಅವಮಾನ. ಆರ್ ಎಸ್ ಎಸ್ ಮತ್ತು ಅದರ ಬೆಂಬಲಿಗರು ಬ್ರಿಟಿಷ್ ಕಾಲಾಳುಗಳಾಗಿ ಬ್ರಿಟಿಷರ ಸೇವೆಯನ್ನ ಸಲ್ಲಿಸಿದ್ರು ಅನ್ನೋದನ್ನ ಇತಿಹಾಸ ಮತ್ತೆ ಮತ್ತೆ ನೆನಪು ಮಾಡುತ್ತೆ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಸ್ವಾತಂತ್ರ್ಯ ಚಳುವಳಿಯಲ್ಲಿ ಆರ್ ಎಸ್ ಎಸ್ ಮಾಡಿದ್ದಾದ್ರೂ ಏನು? ಆರ್ ಎಸ್ ಎಸ್ ಅನ್ನ ಡಾಕ್ಟರ್ ಕೇಶವ್ ಬಲಿರಾಮ್ ಹೆಡಗೇವಾರ್ ಅವರು ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ಹುಟ್ಟುಹಾಕಿದ್ರು. ಇದೊಂದು ಬ್ರಾಹ್ಮಣ್ಯ ಅಥವಾ ಮೇಲ್ಜಾತಿಯ ಸಂಘಟನೆ. ಬ್ರಾಹ್ಮಣರನ್ನ ರಕ್ಷಿಸೋ, ಜಾತೀಯತೆ ಶ್ರೇಣಿ ವ್ಯವಸ್ಥೆಯನ್ನ ಪ್ರತಿಪಾದಿಸೋ, ಹಾಗೇನೆ ಮಹಿಳೆಯರನ್ನ ಎರಡನೇ ದರ್ಜೆಯ ಪ್ರಜೆಗಳಂತೆ ನೋಡೋ ಮನುವಾದಿ ಸಿದ್ಧಾಂತನೇ ಇದರ ಜೀವಾಳ ಆಗಿದೆ. ಈವರೆಗೆ ಆರ್ ಎಸ್ ಎಸ್ಗೆ ಏಳು ಮಂದಿ ಸರಸಂಘ ಚಾಲಕರು ಅಂದ್ರೆ ಅಧ್ಯಕ್ಷರಾಗಿದ್ದಾರೆ. ಅವರಲ್ಲಿ ಆರು ಮಂದಿ ಬ್ರಾಹ್ಮಣರು ಮತ್ತು ಓರ್ವ ಠಾಕೂರ್. ಈವರೆಗೆ ಆರ್ ಎಸ್ ಎಸ್ನಲ್ಲಿ ಒ ಬಿ ಸಿ, ದಲಿತ, ಎಸ್ ಟಿ ಸಮುದಾಯದವರು ಅಧ್ಯಕ್ಷರಾಗಿಲ್ಲ. ಗಮನಾರ್ಹವಾಗಿ ಮಹಿಳೆಯರಿಗೂ ಕೂಡ ಮುಖ್ಯಸ್ಥರ ಸ್ಥಾನ ಇದರಲ್ಲಿ ದೊರೆತಿಲ್ಲ. ಸ್ವಾತಂತ್ರ್ಯ ಚಳುವಳಿಯ ಸಮಯದಲ್ಲಿ ಹೋರಾಟದಿಂದ ದೂರ ಉಳಿದಿದ್ದ ಆರ್ ಎಸ್ ಎಸ್ ಹಿಂದುತ್ವವಾದ ರಾಷ್ಟ್ರೀಯವಾದವನ್ನ ಬಿತ್ತೋದ್ರಲ್ಲಿ, ಸ್ವಾತಂತ್ರ್ಯ ಹೋರಾಟವನ್ನ ಹಿಂದೂ ಮುಸ್ಲಿಂ ಆಧಾರದಲ್ಲಿ ಒಡೆಯೋ ಕೋಮುವಾದವನ್ನ ಪ್ರಚೋದಿಸೋ ಕುತಂತ್ರದಲ್ಲಿ ತೊಡಗಿತ್ತು. ಆರ್ ಎಸ್ ಎಸ್ ಪೂಜಿಸೋ ಸಾವರ್ಕರ್ ಬ್ರಿಟಿಷರಿಗೆ ಕ್ಷಮೆಯನ್ನ ಕೇಳಿ ಜೈಲಿನಿಂದ ಹೊರಬಂದವರು. ಆತ ಹಿಂದೂ ರಾಷ್ಟ್ರದ ಪರಿಕಲ್ಪನೆಯ ಜೊತೆಗೆ ಎರಡು ರಾಷ್ಟ್ರ ಸಿದ್ಧಾಂತವನ್ನ ರೂಪಿಸಿದ್ರು. ಭಾರತವನ್ನ ಹಿಂದೂ ಮುಸ್ಲಿಂ ರಾಷ್ಟ್ರಗಳಾಗಿ ವಿಭಜಿಸಬೇಕು ಅಂತ ಸಾವಿರದ ಒಂಬೈನೂರ ಇಪ್ಪತ್ತ್ ಮೂರರಲ್ಲಿ ಮೊದಲ ಬಾರಿಗೆ ಪ್ರತಿಪಾದಿಸಿದ್ರು. ಭಾರತದ ಸ್ವಾತಂತ್ರ್ಯ ಹೋರಾಟದ ಮೈಲುಗಲ್ಲುಗಳಾದ ಅಸಹಕಾರ ಚಳುವಳಿ, ಕ್ವಿಟ್ ಇಂಡಿಯಾ ಚಳುವಳಿಯನ್ನ ಆರ್ ಎಸ್ ಎಸ್ ತೀವ್ರವಾಗಿ ವಿರೋಧ ಮಾಡಿತ್ತು. ಬದಲಾಗಿ ಮುಸ್ಲಿಮರು ಬ್ರಿಟಿಷರಿಗಿಂತ ದೊಡ್ಡ ಶತ್ರುಗಳು ಅನ್ನೋ ಕೋಮು ದ್ವೇಷವನ್ನ ಹರಡುವಲ್ಲಿ ನಿರತ ಆಗಿತ್ತು. ಬಾಂಬೆಯಲ್ಲಿ ಬ್ರಿಟಿಷರು ತೊಂದರೆಯಲ್ಲಿದ್ದಾಗ ನೆರವನ್ನ ನೀಡಿದ್ದಕ್ಕಾಗಿ ಆರ್ ಎಸ್ ಎಸ್ ಅನ್ನ ಬ್ರಿಟಿಷ್ ಸೈನ್ಯ ಹೊಗಳಿತ್ತು. ಸ್ವಾತಂತ್ರ್ಯ ನಂತರ ಸಾವಿರದ ಒಂಬೈನೂರ ನಲವತ್ತೊಂಬತ್ತರ ಜನವರಿಯಲ್ಲಿ ಸಂವಿಧಾನ ಸಭೆ ನಡೆದಾಗ ಭಾರತೀಯ ಸಂವಿಧಾನವನ್ನ ವಿರೋಧ ಮಾಡಿದ್ದ ಆರ್ ಎಸ್ ಎಸ್ ಮನುಸ್ಮೃತಿನೇ ನಮ್ಮ ಸಂವಿಧಾನ ಅಂತ ಪ್ರತಿಪಾದಿಸಿತ್ತು. ಭಾರತದ ಹೊಸ ಸಂವಿಧಾನದಲ್ಲಿನ ಕೆಟ್ಟ ಅಂಶ ಏನಂದ್ರೆ ಅದರಲ್ಲಿ ಭಾರತೀಯವಾದದ್ದು ಏನೂ ಇಲ್ಲ. ಮನುಸ್ಮೃತಿ ಪ್ರಪಂಚದ ಮೆಚ್ಚುಗೆಯನ್ನ ಪಡೆದಿದೆ ಅಂತ ಹೇಳ್ಕೊಂಡಿತ್ತು. ಭಾರತದ ಸಂವಿಧಾನ ಮತ್ತು ರಾಷ್ಟ್ರಧ್ವಜವನ್ನ ಇಂದಿಗೂ ಕೂಡ ಆರ್ ಎಸ್ ಎಸ್ ಒಪ್ಕೊಂಡಿಲ್ಲ. ನಿರಂತರವಾಗಿ ಸಂವಿಧಾನವನ್ನ ಬದಲು ಮಾಡೋ ಬಗ್ಗೆ ಮಾತಾಡ್ತಾನೆ ಇದೆ. ರಾಷ್ಟ್ರಧ್ವಜದ ಮೇಲೆ ದ್ವೇಷವನ್ನ ಕಾರ್ತಾ ಇದೆ. ಭಾರತ ಸ್ವಾತಂತ್ರ್ಯಗೊಂಡು ಐವತ್ತು ವರ್ಷಗಳ ಕಾಲ ಆರ್ ಎಸ್ ಎಸ್ ತನ್ನ ಕಚೇರಿಯಲ್ಲಿ ಭಾರತದ ರಾಷ್ಟ್ರಧ್ವಜವನ್ನ ಹಾರಿಸಿರ್ಲಿಲ್ಲ. BJP ಮೊದಲ ಬಾರಿಗೆ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದ ಬಳಿಕ ಎರಡು ಸಾವಿರದ ಎರಡರಲ್ಲಿ ಸಂಘ ರಾಷ್ಟ್ರಧ್ವಜವನ್ನ ಹಾರಿಸಿತ್ತು. ಸ್ವತಂತ್ರ ಭಾರತ ಹಿಂದೂ, ಮುಸ್ಲಿಂ, ದಲಿತರು, ಅಸ್ಪೃಶ್ಯರು, ಮಹಿಳೆಯರು ಎಲ್ಲರಿಗೂ ಕೂಡ ಸಮಾನ ಹಕ್ಕುಗಳನ್ನ ನೀಡಬೇಕು ಅಂತ ಬಯಸಿದ್ದ ಗಾಂಧಿಯವರನ್ನ ಕೊಂದ ಗೋಡ್ಸೆ ಆರ್ ಎಸ್ ಎಸ್ನಲ್ಲಿದ್ದವನು. ಸ್ವಾತಂತ್ರ್ಯ ಚಳುವಳಿಯ ನೇತಾರರನ್ನ ಕೊಂದ ಗೋಡ್ಸೆಯನ್ನ ಸಂಘ ಪೂಜೆ ಮಾಡುತ್ತೆ. ಗಾಂಧಿಯವರ ಹತ್ಯೆಯ ಕಾರಣಕ್ಕಾಗಿ ಆರ್ ಎಸ್ ಎಸ್ ಅನ್ನ ನಿಷೇಧ ಮಾಡಲಾಗಿತ್ತು ಅನ್ನೋದನ್ನ ಇತಿಹಾಸ ಹೇಳುತ್ತೆ. ಭಾರತದ ಸಂವಿಧಾನ ವಿರೋಧಿ, ಸಮಾನತೆ ವಿರೋಧಿ ಸಾವರ್ಕರ್ ಗೋಡ್ಸೆಯನ್ನ ಪೂಜಿಸೋ, ಸ್ವಾತಂತ್ರ್ಯ ಚಳುವಳಿಯಲ್ಲಿ ಕವಡೆ ಕಾಸಿನ ಪಾತ್ರವನ್ನ ನಿರ್ವಹಣೆ ಮಾಡದೇ ಇರೋ ಆರ್ ಎಸ್ ಎಸ್ ಅನ್ನ ಮೋದಿ ಅವರು ಸ್ವಾತಂತ್ರ್ಯ ದಿನದ ಭಾಷಣದಲ್ಲಿ ಹೊಗಳಿರೋದು ನಿಜಕ್ಕೂ ಕೂಡ ಅಕ್ಷಮ್ಯ. ಇದು ಸ್ವಾತಂತ್ರ್ಯಕ್ಕಾಗಿ ತ್ಯಾಗ ಬಲಿದಾನಗಳನ್ನ ಮಾಡಿದ ಭಗತ್ ಸಿಂಗ್ ಮತ್ತು ಸಂಗಾತಿಗಳು ಚಂದ್ರಶೇಖರ್ ಆಜಾದ್, ಸುಭಾಷ್ ಚಂದ್ರ ಬೋಸ್, ರಾಣಿ ಲಕ್ಷ್ಮೀಬಾಯಿ, ಮಂಗಲ್ ಪಾಂಡೆ, ಉಧಮ್ ಸಿಂಗ್, ಬಿರ್ಸಾ ಮುಂಡ್ ಮತ್ತು ಅಲ್ಲೂರಿ ಸೀತಾರಾಮ್ ರಾಜು, ಲಕ್ಷ್ಮೀ ಪಾಂಡ, ಮೌಲ್ವಿ ಅಹಮದುಲ್ಲಾ ಶಾ, ಖಾನ್ ಅಬ್ದುಲ್ ಗಫಾರ್ ಖಾನ್, ಗಾಂಧಿ ಸೇರಿದಂತೆ ಮಹಾನ್ ವ್ಯಕ್ತಿಗಳಿಗೆ ಮಾಡಿದ ಅಪಮಾನ ಇದು. BJP ಯಲ್ಲಿ ನಿವೃತ್ತಿ ವಯಸ್ಸು ಎಪ್ಪತ್ತೈದು ವರ್ಷ ಅನ್ನೋ ಈ ನಿಯಮವನ್ನ ಹೇರಿದೆ ಈ ಮೋದಿ ಮತ್ತು ಅಮಿತ್ ಶಾ ಜೋಡಿನೇ.
ಇದೇ ನಿಯಮದಡಿ ಎಲ್ ಕೆ ಅಡ್ವಾಣಿ, ಜಸ್ವಂತ್ ಸಿಂಗ್, ಮುರಳಿ ಮನೋಹರ್ ಜೋಶಿ ಸೇರಿದಂತೆ ಹಲವರನ್ನ ಮೂಲೆ ಗುಂಪು ಮಾಡಿದ್ರು. ಈಗ ಸೆಪ್ಟೆಂಬರ್ ಹದಿನೇಳರಂದು ಮೋದಿಯವರು ಎಪ್ಪತ್ತೈದು ವರ್ಷವನ್ನ ಪೂರೈಸಲಿದ್ದಾರೆ. ತಾವೇ ತಂದ ನಿಯಮದಂತೆ ಅವರು ಮುಂದಿನ ತಿಂಗಳು ನಿವೃತ್ತರಾಗಬೇಕು. ಆರ್ ಎಸ್ ಎಸ್ ಕೂಡ ಮೋದಿ ನಿವೃತ್ತಿಯನ್ನ ಎದುರು ನೋಡ್ತಾ ಇದೆ ಅನ್ನೋ ಅಭಿಪ್ರಾಯಗಳಿದೆ. ಹಾಗಾಗಿ ಅಧಿಕಾರವನ್ನ ಉಳಿಸ್ಕೊಳ್ಳೋದಕ್ಕೆ ಆರ್ ಎಸ್ ಎಸ್ ಅನ್ನ ಓಲೈಕೆ ಮಾಡೋದಕ್ಕೆ ಮೋದಿಯವರು ಇದೀಗ ಮುಂದಾಗಿದ್ದಾರೆ. ತಮ್ಮ ವೈಯಕ್ತಿಕ ಮತ್ತು ಸಾಂಸ್ಥಿಕ ಲಾಭಕ್ಕಾಗಿ ಸ್ವಾತಂತ್ರ್ಯ ದಿನಾಚರಣೆಯ ಭಾಷಣವನ್ನ ರಾಜಕೀಕರಣಗೊಳಿಸಿ ಸ್ವಾತಂತ್ರ್ಯ ಚಳುವಳಿಗೆ ಕಿಂಚಿತ್ತೂ ಕೂಡ ಕೊಡುಗೆಯನ್ನ ನೀಡದೇ ಇರೋ ಸಂಸ್ಥೆಯನ್ನ ಹೊಗಳಿರೋದು ಪ್ರಜಾಪ್ರಭುತ್ವ ನೀತಿಯ ಉಲ್ಲಂಘನೆ ಮತ್ತು ಅಪಮಾನ ಆಗಿದೆ. ಮೋದಿಯವರು ದೇಶವಾಸಿಗಳಲ್ಲಿ ಈ ಬಗ್ಗೆ ಕ್ಷಮೆ ಕೇಳೋದೇ ಒಳಿತಾಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.